ಇಲ್ಲ, ನಮ್ಮ ಮಗಳು ಬರ್ಲಿ ತಳಿ, ಮಗಳು ಇದು ಮ್ಯಾಗಡೆಗೆ ಓದ್ಕೊಂತ ಐತೆ.
ಹಾಂ.
ಏನಂತ ಹೆಂಗ್ ತೆಗಿಬೇಕು ಹೇಳಿ?
ಅಲ್ಲ, ಲಾಸ್ಟ್ ನಂಬರ್ ನೋಡಿ, ಅದ್ರ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಗೊತ್ತಾದರೆ.
ಹೋಗ್ತೀನಿ, ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ನಂಬರ್ ಬರ್ಸ್ಕೊಂಡ್ ಬರ್ತೀನಿ.
ಆ ನಂಬರ್ ಬರ್ಸ್ಕೊಂಡು ನನಗೆ ಹೇಳಿದ್ರೆ ಅಣ್ಣ, ಎಷ್ಟು ಲಕ್ಷ ನನ್ನ ಖರ್ಚಾಗ್ಲಿ ಅಣ್ಣ, ಹೆಂಗ್ ಹೋಗಿದ್ಲು ಹಂಗೆ ಕರ್ಕೊಂಡು ಎಲ್ಲಾನ ಹುಡ್ಕೊಂಡು ಕರ್ಕೊಂಬಂದ್ಬಿಡೋಣ ಅಣ್ಣ.
ಹಾ.
ನೋಡೋಣ.
ಮಿಂಚು ಮಿಂಚು, ಈಗ ಒಂದು ಅರ್ಧ ಗಂಟೆ ಮುಂಚೆ ಒಬ್ರು ಫೋನ್ ಮಾಡಿದ್ರು, ಆ ನಂಬರ್ ತಕ್ಕೊಡು ಒಂದು ಅರ್ಧ ಅಣ್ಣ ತಗೊಳ್ಳೋಣ, ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ.
ಇರಲ್ಲ, ನಿಮ್ಮ ಸಾಮಾನ್ಯ ಎಷ್ಟು ದಪ್ಪ ಇದೆ ಅಂತ ನೋಡ್ಬೇಕು ತುಂಬ.
ನಿಮ್ಮ ಅಮ್ಮನ ಮೆಂಟ್ರಿ ಬಿಟ್ಟು ಮಟ್ಟ ಮಂಗಳವಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನ ಅಲ್ಲಿ ನೀನು ಎಷ್ಟು.
ರೇ, ನಾವ್ ಯಾರು ಅಂತ ಗೊತ್ತಾಯ್ತಾ?
ಅದೇ ಒಬ್ಬ ಕಡಲೆಕಾಯಿ ನಾರಾಯಣ ಸೀನಪ್ಪರಲ್ವರ?
ಅಲ್ಲ ಅಲ್ಲ, ಹಲೋ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಹಲೋ, ಹಾ
ನಾವು ಶಿಲ್ಪ ಅವ್ರ ಯಜಮಾನ್ರು.
ಆಯ್ತು ಅಣ್ಣ, ತಿಂಡಿ.
ರೇ, ನಾವು ಶಿಲ್ಪ ಲಲಿತಾರು ಬಂದಿದ್ದೀರಲ್ಲ ನಮ್ಮ ಮನೆಗೆ.
ತಿಂಡಿ ಆಯ್ತು ಅಣ್ಣ.
ಹಲೋ
ಹಲೋ
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು.
ಮಗ ಮಗ ಶಿಲ್ಪ ಯಜಮಾನ್ರು ರವಣ್ಣನ ಅಲ್ವಾ? ಭದ್ರಾವತಿ ಇದೆ ಶಿಲ್ಪ ಯಜಮಾನ್ರು.
ರೇ, ಹಲೋ
ಆ
ಹಲೋ
ಏನ್ ಹೆಸರು ಅವ್ರದ್ದು? ಶಿಲ್ಪ ಗಂಡಂದು? ಏನ್ ರವಣ್ಣ, ತಿಂಡಿ ಆಯ್ತಾ?
ರೇ, ನಾವು ಶಿಲ್ಪ ಅವ್ರ ಯಜಮಾನ್ರು ಅಂದ್ರೆ ಲಲಿತಾ ಅವರು ಓಡ್ ಬಂದಿದಾರಲ್ಲ, ನಮ್ಮ ಮನೇಲಿದ್ದಾರೆ, ನಾವು ಆ ಶಿಲ್ಪ ಅವ್ರ ಯಜಮಾನ್ರು.
ಹಾ, ನಿಮ್ಮನೇಲಿದ್ದಾರಾ?
ಹ್ಞೂ.
ನಿಮ್ಮವ್ವ ಎಷ್ಟೇ
ಹಾ
ಅವರು ದೇವರಂತ ಮನುಷ್ಯರು, ದೊಡ್ಡ ಕುಟುಂಬದವರು, ಚಿತ್ರ ಹೊಸ್ತೂರ್ಗ ಅವ್ರದ್ದು.
ಹ್ಞೂ,
ಅಲ್ಲ, ನೀನು ನಿಮ್ಮ ಹೆಂಗಸರು, ಸ್ವಂತ ಹೆಂಗಸರು ಯಾರವರು?
ಸ್ವಂತ ಹೆಂಗಸ್ರೆ.
ಕೊಡ್ತೀರ ಅವ್ರ ಕೈಗೆ ಒಂಚೂರು? ಅದೆಲ್ಲ ಹೇಳಿರೋದು ನಿಮ್ಗೆ ಹೇಳ್ತೀನಿ ನಿಮ್ಮ ಕೈಲಿ.
ರೇ, ಅದೆಲ್ಲ ಬಿಡ್ರಿ.
ಅದೆಲ್ಲ ಬಿಡ್ರಿ ಅಂತ ಅವ್ರು ಬಾಗಿಲು ತಕೊಂಡಿದ್ದೀನಿ ಬರ್ರಿ ಹಂಗೆ ಹಿಂಗೆ ಅಂತ ರಾತ್ರಿ ಎಲ್ಲ ನಮ್ಮನ್ನ ಎಷ್ಟು ಸೊಳ್ಳೆ ಕಡೆ ಹೆಂಗ್ ಮಾಡ್ಯಾರ ಗೊತ್ತಾ?
ರೇ, ಲಲಿತಾ ಅವರು ನಿಮ್ಮನ್ ಬಿಡಲ್ವಂತೆ, ನಿಮ್ಮನ್ ಮದ್ವೆ ಆಗೇ ಆಗ್ತಾರಂತೆ.
ಅದೇ ಲಲಿತರ್ ಗುಂಜಿಕ್ಕ ಅಲ್ಲ, ಅವ್ರು ನಿಮ್ಮ ಹೆಂಗಸ್ರ ಕೈ ಕೊಡು.
ಕೊಡ್ತೀನಿ, ಲಲಿತನ್ ಕೈ ಕೊಡ್ತೀನಿ, ಲಲಿತಾ ಅವ್ರ ಕೈಲಿ ಕೊಡ್ತೀನಿ.
ಲಲಿತರಲ್ಲ, ನಿಮ್ಮ ಹೆಂಗಸ್ರ ಕೈ ಕೊಡು.
ಹಲೋ ಹಲೋ ಹೇಳು ಚಿನ್ನು, ಹೇಳು ಚಿನ್ನು.
ಹಲೋ ಹಲೋ, ನಿಮ್ಮ ಅವ್ವ ಚಿನ್ನು ಚಿನ್ನು ಕಳ್ಳಿ ಕಳ್ಳಿ ಚಿನ್ನು, ಒಡವೆ ಚಿನ್ನು, ನೀವು ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡಿ ಚಿನ್ನು, ನಿಮ್ಮ ಅವ್ವ ಜಂಗ್ಸ ಚಿನ್ನು, ಇಕ ನಿಮ್ಮ ಅವತ್ತು ಎಲ್ಲಿದ್ದೆ ಹೇಳು, ಅಡ್ರೆಸ್ ಕರೆಕ್ಟಾಗೆ
ಚಿನ್ನು ಬರ್ತೀಯಾ?
ಎಲ್ಲಿದ್ದೆ ಹೇಳು.
ನಾವಿಬ್ರು ಎಲ್ಲಾನ ಸೇರ್ಕೊಂಡು ಓಡೋಗ ಮದ್ವೆ ಆಗಿ ಎಲ್ಲಾನ ಒಂಥವ ಇರೋ ಜೀವನ ಮಾಡ್ಕೊಂಡು.
ಎಲ್ಲಾನ ಒಡೆಗ್ ಮದ್ವೆ ಆಗಣ?
ಮಗು ಎಲ್ಲ ಬಿಟ್ಟು ಬಂದಿದ್ದೀನಿ ಮನೇಲೇನೆ.
ಲೇ, ಯಾವ್ದನ ರೈಲ್ಗೋ ಬಸ್ಗೋ ಸಿಕ್ಕಿ ಹೊರಗೋಗಲ್ಲ ಚಿನ್ನಾಲ್ ಮುಂಡೆ.
ನನಗೆ ಏನ್ ಗೊತ್ತಾ, ಒಂದೇ ಒಂದು ಆಸೆ.
ಹಾ.
ನೀವು ನೋಡಕ್ ಅಷ್ಟು ದಪ್ಪ ಇದ್ದೀರಲ್ಲ, ನಿಮ್ ಸಾಮಾನು ಎಷ್ಟು ದಪ್ಪ ಇದೆ ಅಂತ ನೋಡ್ಬೇಕು ತುಂಬಾ.
ಥೂ, ನಿಮ್ಮ ಅಮ್ಮನ್ ಮಿಂಟ್ರಿ ಬಿಟ್ಟು ಮಟ್ಟ ಮಂಗಳಾರ ಅಂತ ಒಳ್ಳೆ ಮಾತಾಡ್ತೀಯಲ್ಲ ಚಿನ್ನ. ಅಲ್ಲಿ ನೀನು ಎಷ್ಟು ಊರು ಹಾಳು ಮಾಡಿದ್ರು ಅಂದರು ಒಡವೆ ವಸ್ತು ಬಳ್ಕೊಂಡು ಬಂದು ಒಡವೆ ವಸ್ತು ಬಳ್ಕೊಂಬಂದು ಇವತ್ತು ನೀನು ನಿಮ್ಮ ಅಣ್ಣದಿರು ಸಿಕ್ಕಿದ್ರೆ ಸುಟ್ಟಾಕ್ಬಿಡ್ತಾರೆ.
ಅದು ನನಗೆ ಕೊಡಲ್ವಾ?
ಆ
ನಿಂತವಿರೋ ಸಾಮಾನು ನನಗೆ ಕೊಡಲ್ವಾ?
ತಾಯಿನ ಕ್ಯಾಯ.
ಹಲೋ,
ಎಷ್ಟು ಜನ ಕೊಟ್ರಿ ಮುಂಡೆಗಳು ಮೊನ್ನಿಂದ ಹೋಗಿ ಬಂದ ನಾನು ಬಂದ ಇದಕ್ಕೆ ಶೃಂಗೇರಿ ಮಠಗಳು ತಾಯಿನ ಕ್ಯಾಯ. ಹ್ಮ್.
ನನಗೆ ಕೊಡಲ್ವಾ ಅದನ್ನ? ಆ
ಆ.
ಹೇಳು ಚಿನ್ನು, ಮಾತಾಡು.